ಬಂದ್ ಮಾಡಿ.
Hi friends, welcome to channel Vaishu putt kutumba volg. Friends ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದೀವಿ ರೀ, ನೀವು ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ ರೀ. ಬರ್ರಿ ಫ್ರೆಂಡ್ಸ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡ್ತೇನೆ. ಫ್ರೆಂಡ್ಸ, ಬೆಳಿಗ್ಗೆ ನೋಡಿರಿ ಶ್ರೇಹಾನ ನೈಟ್ ಅಭ್ಯಾಸ ಮಾಡಿಲ್ಲ ಅಂಥೇಳಿ ಬೆಳಗ್ಗೆ ಅಭ್ಯಾಸ ಮಾಡಕತ್ತಿದ್ದ. ಅಭ್ಯಾಸದ ಮುಗಿಸ್ಕೊಂಡ ಅವಂಗ ಎಲ್ಲ ಅಭ್ಯಾಸ ಮಾಡಿ ಸ್ನಾನ ಅದು ಮಾಡಿ ಎಲ್ಲ ರೆಡಿಯಾಗಿ ನಿಂತ ನೋಡಿರಿ ಫ್ರೆಂಡ್ಸ್. ಇಲ್ಲಿ ಬೆಳಿಗ್ಗೆ 8 ಗಂಟೆಗನ ಬಸ್ ಬರ್ತೈತೆ ರೀ, ಅದಕ್ಕೆ ಸ್ಕೂಲಿಗೆ ಹೋಗ್ಬೇಕಂತ ರೆಡಿಯಾಗಿ ನಿಂತಾನು.
ಬಟ್ ಒಳಗೆ ತಾತ ಮಾಡ್ತೇನೆ ನೋಡ್ಬೇಕು.
ಹಾಂ ಫ್ರೆಂಡ್ಸ, ಶ್ರೀಹಾನ ಶಾಲೆಗೆ ಹೋಗಿದ್ದಾನೆ ನೋಡಿರಿ. ನಾನು ಮನೆಯೊಳಗಿಂದ ಕೆಲಸ ಮುಗಿಸ್ಕೊಂಡು ದೇವ್ರ ಗುಡಿಗೆ ಬರ್ಬೇಕಂತೇಳಿ ಬಂದೇನಿ. ಮತ್ತು ಬೆಳಗ್ಗೆ ಟೈಮ್ 10 ಗಂಟೆ ಆಗ್ಯದ ನೋಡಿರಿ. ಭಾಳ ಬಿಸಿಲೈತಿ. ಈಗ ವಿಂಟ್ರ್ ಸೀಸನ್ ಐತಿ ನೋಡಿರಿ. ಬಿಸಿಲಂತೂ ಚಂದ ಅನಿಸ್ತೈತಿ. ಯಾಕಂತಂದ್ರೆ ಭಾಳ ತಂಪು ಥಂಡಿ ಹತ್ತಿರ್ತೈತಿ, ಬಿಸಿಲು ಐತಿ, ಏನು ಅನ್ಸಾಕಿಲ್ಲ. ಯಾಕಂತಂದ್ರೆ ಈಗ 10 ಗಂಟೆ ಆಗೈತಿ, ಆದ್ರೂ ಎಷ್ಟು ಬಿಸಿಲೈತಿ ನೋಡ್ಬೋದು ರೀ. ಇದು ನಮ್ಮ ದೇವಸ್ಥಾನ ನಿಮ್ಗೆ ನಾನು ತೋರಿಸ್ತೀನಿ. ಎಷ್ಟು ವ್ಲಾಗ್ ಒಳಗೆ ನಾನು ತೋರಿಸಿ ನಿಮ್ಗೆ ನಮ್ಮ ಊರಿನ ದೇವಸ್ಥಾನ. ಮತ್ತು ಇಲ್ಲಿ ದೇವ್ರಿಗೆ ನಮಸ್ಕಾರ ಮಾಡಿ ಬರ್ಬೇಕಂತೇಳಿ ಬಂದೆ ನೋಡಿರಿ ಫ್ರೆಂಡ್ಸ. ಮತ್ತು ದೇವ್ರ ಗುಡಿ ಒಳಗೆ ಈಗ ಹೋಗ್ಬೇಕಂತಂದ್ರೆ ಇನ್ನೂ ಒಳಗೆ ಯಾರೂ ಇಲ್ಲರಿ, ಎಲ್ಲ ಫುಲ್ ಕತ್ಲೆ ಐತಿ. ಯಾಕಂತಂದ್ರೆ ಹಳೆ ಕಾಲದ ಗುಡಿ ನೋಡಿರಿ, ಸ್ವಲ್ಪ ಕತ್ಲೆ ಕತ್ಲೆ ಐತಿ. ಒಳಗೆ ಹೊಂಟೇನ್ರಿ, ಈಗ ನಮಸ್ಕಾರ ಮಾಡಿ ಬರ್ತೀನಿ. ಫ್ರೆಂಡ್ಸ, ಇವತ್ತು ಶುಕ್ರವಾರ ನೋಡಿರಿ. ಇನ್ನೂ ಬೆಳಗ್ಗೆ ಆದ್ರೂ ಗುಡಿ ಓಪನ್ ಒಳಗೆ ಮಾಡಿರಲಿಲ್ಲ, ಗರ್ಭಗುಡಿ ರೀ ಒಳಗೆ. ಅದಕ್ಕೆ ಯಾರೂ ಅಷ್ಟು ಪಬ್ಲಿಕ್ ಇದ್ದಿರಲಿಲ್ಲ ರೀ. ಮತ್ತು ನಾನು ಮತ್ತು ಇಲ್ಲಿ ಸ್ಕೂಲ್ ಐತ್ರಿ ಸಮೀಪನ, ಗೌರ್ಮೆಂಟ್ ಸ್ಕೂಲ. ಅವ್ರ ಹುಡುಗರು ಒಂದಿಬ್ರು ಅಷ್ಟೇ ಬಂದಿದ್ರು ನೋಡಿರಿ ಫ್ರೆಂಡ್ಸ. ಹೊರಗಿಂದ ಈ ಥರ ಐತಿ, ಭಾಳ ಚಂದ ಅನಿಸ್ತೈತ್ರಿ ನೋಡೋಕೆ. ಫ್ರೆಂಡ್ಸ ನೋಡ್ಬೋದು ರೀ, ತುಳಸಿ ಕಟ್ಟೆನೂ ದೊಡ್ಡದೈತಿ. ಇದು ಹೊಸ ತೇರು ರೀ ಇದು. ಫ್ರೆಂಡ್ಸ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ಶ್ರೀಹಾನ ಸ್ಕೂಲಿಂದ ಬಂದು ಆಟ ಆಡಕತ್ತಾನ್ರಿ, ಇನ್ನೂ ಅವ ಏನೂ ತಿಂದಿಲ್ಲ. ಫ್ರೆಂಡ್ಸ್, ನಾನು ದೀಪಾವಳಿಗೆ ಈ ವರ್ಷ ಏನು ತೊಗೊಂಡೇನಪ್ಪ ಅಂತಂದ್ರೆ ಬರೀ ನೆಕ್ಸ್ಟ್ ತೋರಿಸ್ತೀನಿ ಏನು ತೊಗೊಂಡೇನಿವಿ ಅಂಥೇಳಿ. ಭಾಳ ದಿನ ಅಂದ್ಕೊಂಡಿದ್ದೀನಿ ರೀ ನಾನು ತೊಗೋಬೇಕಂಥೇಳಿ. ನಿಮ್ಗೆ ನೋಡಿರ್ಬೋದು ರೀ ನೀವು ಲಾಸ್ಟ್ ವ್ಲಾಗ್ ಒಳಗೆ ಹೋದು ಹೇಳಿದ್ನಿ ರೀ ನಾನು ಹೋದ ವರ್ಷದ್ದು ತೊಗೋದಿತ್ತು, ಬಟ್ ಕ್ಯಾನ್ಸಲ್ ಆದ ಅಂಥೇಳಿ ಈ ಸಲ ತೊಗೊಂಡೇವ್ರಿ ನಾವು. ಏನಂತೇಳಿ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ನೋಡಿರಿ, ಸಾಯಂಕಾಲ ಆಗೈತಿ. ಶ್ರೀಹಾನ ಅರಿವಿ ತೊಗೋಬೇಕಂತಂದ್ರೆ ಮಸ್ತಿ ಮಾಡತ್ತಿದ್ದ. ನಮ್ಮ ಮನೆಗೆ ನಮ್ಮ ಅಮ್ಮನೂ ಬಂದಾರಿ. ಶ್ರೀಹಾನ್ಗೆ ಲಾಲಿಪಾಪ ಐತೆ ಅವನ ಕೈ ಒಳಗೆ, ತೆಗೆದು ಕೊಡಮ್ಮ ಅಜ್ಜಿ, ತೆಗೆದು ಕೊಡಮ್ಮ ಅಂಥೇಳಿ ಕಾಡ್ಕೊತ ಕುಂತಿದ್ದ. ನೋಡ್ರಿ, ಅವ್ನ ಪ್ಯಾಂಟ್ ಹರಿದೈತಿ, ಹಂಗೆ ನೋಡಕತ್ತಾನು. ಫ್ರೆಂಡ್ಸ್ ನೋಡ್ಬೋದು ರೀ, ಇಲ್ಲಿ ನಾನು ಏನು ತೊಗೊಂಡೇನೆ ಅಂತಂದ್ರೆ ನಿಮ್ಗೆ ಗೊತ್ತಾಗಕತ್ತೈತಿ. ನಾನು ದೀಪಾವಳಿಗೆ ಫ್ರಿಜ್ ತೊಗೊಂಡೇವ್ರಿ ಫ್ರೆಂಡ್ಸ್. ಭಾಳ ದಿನ ಆಯ್ತು, ಹೋದ ವರ್ಷ 1-2 ವರ್ಷ ಆದ್ರೆ ನಾನು ಪ್ಲ್ಯಾನಿಂಗ್ ಇತ್ತು ತೊಗೋಬೇಕು ತೊಗೋಬೇಕು ಅಂಥೇಳಿ. ಯಾಕಂತಂದ್ರೆ ಭಾಳ ತರಕಾರಿ ಇದು ಇತ್ತಂತಂದ್ರೆ ನಾವು ಇಬ್ಬರು ಜನ ಇರೋದ್ರಿಂದ ಭಾಳ ವೇಸ್ಟ್ ಆಗತೈತೆ ರೀ. ಹೊರಗಡೆ ಅದು ಇಟ್ಟರೆ ಕೊಳೆಯೋದಾಗಲಿ ಮತ್ತು ಡ್ರೈ ಆಗೋದಾಗಲಿ ಭಾಳ ವೇಸ್ಟ್ ಆಗತ್ತಿತ್ತು. ಹಾಗಾಗಿ ಸ್ವಲ್ಪ ಫ್ರಿಜ್ ಒಳಗೆ ಅದು ಇಟ್ಟು ಅಂತಂದ್ರೆ ಒಂದು 8 ದಿನ ಆದ್ರೂ ಬಾಳ್ಕೆ ಬರ್ತೈತಿ, ಒಂದು 15 ದಿನ ಆದರೂ ಬಾಳ್ಕೆ ಬರ್ತೈತಿ ಅಂತೇಳಿ ಫ್ರಿಜ್ ತೊಗೊಂಡೇನಿ ನೋಡಿರಿ. ದೀಪಾವಳಿಗೆ ತೊಗೊಂಡೇನಿ ನಾನು. ಇದು ವರ್ಲ್ಪೂಲ್ ಫ್ರಿಜ್ ಐತ್ರಿ ಇದು. ಮತ್ತು ನೋಡ್ಬೋದು ಇಲ್ಲಿ 207 ಲೀಟರ ಫ್ರಿಜ್ ಐತಿ ಮತ್ತು ಮೆರೂನ್ ಕಲರ್ ಐತಿ, 10 ಇಯರ್ಸ್ ವಾರಂಟಿ ಐತಿ. ನೋಡ್ಬೋದು ರೀ ಒಳಗೆ ಈ ಥರ ಐತಿ. ನಾನು ಮೀನಾನು ತೊಗೊಂಡ ಇಟ್ಟಿದ್ನಿ ರೀ ಬೆಳಗ್ಗೆ, ಈಗ ನಾ ಸಾಯಂಕಾಲ ಮಾಡ್ತೀನಿ ರೀ ಅವನ್ನ. ಮೀನಾ ಅಂದ್ರೆ ಬಾಂಗ್ಡೆ ರೀ. ಈ ಥರ ಕೊತ್ತಂಬರಿ ಡಬ್ಬಿ ಒಳಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಪುದೀನ, ಮೊಸರು ಇವೆಲ್ಲ ಡಬ್ಬಿ ಒಳಗೆ ಇಟ್ಟೇನಿ ನೋಡಿರಿ. ಇನ್ನೂ ಏನು ನಾನು ಡಬ್ಬೆದು ಹೆಚ್ಚು ತೊಗೊಂಡು ಬಂದಿಲ್ಲ. ಅದ ಡಬ್ಬಿ ಬಾಕ್ಸ್ ಒಳಗೆ ಇಟ್ಟು ಅಂತಂದ್ರೆ ಫ್ರೆಶ್ ಆಗಿರ್ತೈತಿ. ಬ್ಯಾಂಗಡಿ ಒಳಗದು ಅಷ್ಟು ಸರಿಯಾಗಿ ಬರೋಂಗಿಲ್ಲ. ಡಬ್ಬಿ ಒಳಗೆ ಇಟ್ಟು ಅಂತಂದ್ರೆ ಭಾಳ ಏರ್ ಟೈಟ್ ಆಗ್ತೈತೆ ನೋಡಿರಿ, ಭಾಳ ಫ್ರೆಶ್ ಆಗಿದ್ದಿರ್ತೈತಿ. ಮತ್ತು ನಾವು ಫ್ರಿಜ್ ಭಾಳ ತೆಗಿಬಾರ್ದು ರೀ, ಯಾಕಂತಂದ್ರೆ ಹೊರಗಿಂದ ಔಟ್ಸೈಡಿದ್ದ ಹೊರಗಡೆ ಇದ್ದಿದ್ದ ಬಿಸಿ ಒಳಗೆ ಹೋತಂತಂದ್ರೆ ನಮ್ಮ ತರಕಾರಿಗಳಾಗಲಿ ಏನಿದ್ರೂ ಕೆಡ್ತಾವೆ ರೀ. ಅದಕ್ಕೆ ಭಾಳ ಫ್ರಿಜ್ ತೆಗಿಬಾರ್ದು ರೀ. ಮತ್ತು ನಾನು ಹಸಿಮೆಣ್ಸಿನ್ಕಾಯಿ ಚಟ್ನಿನೂ ಮಾಡಿ ಇಟ್ಕೊಂಡೀನಿ. ಮತ್ತು ಇದು ನೋಡಿರಿ ಫ್ರೆಂಡ್ಸ, ಟೊಮೆಟೊ ಚಟ್ನಿ ರೀ ಇದು. ಹಸಿಮೆಣ್ಸಿನ್ಕಾಯಿ ಮತ್ತು ಹಸಿರು ಟೊಮೆಟೊ ಇರುತ್ತೆ ನೋಡಿ, ಅದ್ರದ್ದು ಚಟ್ನಿ ಮಾಡಿಟ್ಕೊಂಡೀನಿ. ಮತ್ತು ಇದು ಹೊರನಾಡುಗ ಹೋದಾಗ ಜೇನುತುಪ್ಪ ತೊಗೊಂಡು ಬಂದೆ ನೋಡಿರಿ ಫ್ರೆಂಡ್ಸ್. ಇದಕ್ಕೆ 180 ರುಪೀಸ್ ರೀ ಜೇನುತುಪ್ಪ. ಭಾಳ ಚಲೋ ಐತ್ರಿ ಜೇನುತುಪ್ಪ, ಪ್ಯೂವರ್ ಇರ್ತೈತಿ ಅಂಥೇಳಿ ತೊಗೊಂಡು ಬಂದೆ ನೋಡಿರಿ. ಫ್ರೆಂಡ್ಸ್, ಭಾಳ ದಿನದಿಂದ ಅಂದ್ಕೊಂಡಿದ್ದೀನಿ ನಾನು, 2 ವರ್ಷ ಆತ್ರಿ ಫ್ರಿಜ್ ತೊಗೋಬೇಕು ಫ್ರಿಜ್ ತೊಗೋಬೇಕು. ಯಾಕಂತಂದ್ರೆ ಭಾಳ ನಾವು ಹಿಂಗೆ ವಾರಕ್ಕೆ ಒಂದು ಸಲ ಸಂತೆ ತೊಗೊಂಡು ಬಂತಂದ್ರೆ ನಮ್ಮದು ಭಾಳ ವೇಸ್ಟ್ ಆಗ್ತೈತೆ ರೀ ತರಕಾರಿ. ವಾರಕ್ಕೆ ಒಂದು ಸಲ ಐತಂತೇಳಿ ಸಂತೆ ಐತಂತೇಳಿ ನಾವು ತಂದು ಸ್ಟೋರ್ ಮಾಡಿ ಇಟ್ಕೋಬೇಕಂತಂದ್ರೆ ಆಗ್ತಿರಲಿಲ್ಲ. ಅದಕ್ಕೆ ನೋಡಿರಿ ಈಗ ಫ್ರಿಜ್ ತೊಗೊಂಬಂದೇವಿ. ಆರಾಮ ಒಂದು 8 ದಿನ 15 ದಿನ ಆದ್ರೂ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ವೇಳೆ ನಾವು ಸಂತಿಗೆ ಒಂದು ವಾರ ಹೋಗಲಿ ಅಂದ್ರೆ ನಡಿತೈತಿ. ಮತ್ತು ಕಡ್ಲೆ ಪಲ್ಯ ತೊಗೊಂಡು ಬಂದಿದ್ದಾರೆ ನೋಡಿರಿ. ಇದು 30 ರೂಪಾಯಿದು ಕಡ್ಲೆ ಪಲ್ಯ. ಇಷ್ಟಿಷ್ಟು ಸ್ವಲ್ಪ ಸ್ವಲ್ಪ ಐತ್ರಿ, ಆದ್ರೆ ಭಾಳ ಹೊಸ್ಪಾಲಲ್ರಿ, ಈಗ ಒಂದು ಸಲ ತಿಂದಿಲ್ಲ ಅಂಥೇಳಿ ಒಂದು 30 ರೂಪಾಯ್ದು ತೊಗೊಂಡು ಬಂದೆ. ಇಷ್ಟಿಷ್ಟು ಗುಂಪೆ ಹಚ್ಚಿದ್ರು ನೋಡಿರಿ, ಒಂದು 10 10 ರೂಪಾಯಿಗೆ, 20 ರೂಪಾಯಿಗೆ 3 ಕೊಡಿರಿ, 20 ರೂಪಾಯಿಗೆ 4 ಕೊಡು ಅಂದ್ರೆ ಕೊಡಬಾರಾಗಿದ್ರು. ಜಸ್ಟ್ ಇಲ್ಲ ಈಗ ಸ್ಟಾರ್ಟಿಂಗ್ ಐತಿ ಇರುವುದು ಬಿಡು, 30 ರೂಪಾಯಿ ತಿನ್ನೋದು ಏನೇ ಇರಲಿ ಅಂಥೇಳಿ 30 ರೂಪಾಯಿ ಕೂಡ ತೊಗೊಂಬಂದು ನೋಡಿರಿ. ಕಡ್ಲೆ ಪಲ್ಯ ನಮ್ಮಮ್ಮ ಕಡ್ಲೆ ಪಲ್ಯ ಹಸಿರು ಮಾಡಕತ್ತಾರೆ. ಯಾಕಂತಂದ್ರೆ ನಂಗೆ ಕಡ್ಲೆ ಪಲ್ಯ ಹಸಿರು ಮಾಡೋಕೆ ಬರೋಂಗಿಲ್ಲ. ಅವ್ರು ಯಾವುದೋ ಹಿಂಗೆ ಸಣ್ಣ ಸಣ್ಣ ಇದು ತೆಗೆದು ಹಿಂಗೇನೋ ಬಡಿ ಅದು ಕಡ್ಲೆ ಪಲ್ಯ ಜಾಡಿಸಿದ್ರಂದ್ರೆ ಅದ್ರೊಳಗಿಂದ ಹುಳ ಎಲ್ಲ ಹೊರಗೆ ಬರ್ತಾವೆ ರೀ. ಹಾಗಾಗಿ ನಮ್ಮಮ್ಮ ಹಸ್ರು ಮಾಡಾಕತ್ತಿದ್ರು. ಜವಾರಿ ಐತ್ರಿ ಕಡ್ಲೆ ಪಲ್ಯ ಇದು. ಹಸನು ಮಾಡಿ ಇಟ್ಟು ಅಂತಂದ್ರೆ ನಾಳೆ ಬೆಳಗ್ಗೆ ಮಾಡಕ್ಕೆ ಬರ್ತೈತೆ ಅಂಥೇಳಿ.
ಇದ್ರ ಜೊತೆ ರೊಟ್ಟಿನ ಭಾಳ ಚಂದ ಹತ್ತಾವ ನೋಡ್ರಿ ಫ್ರೆಂಡ್ಸ. ಇಲ್ಲಿ ನಾನು ಅಮ್ಮಗೆ ಈಗ ಥಂಡಿನೂ ಭಾಳ ಐತಿ, ಸಾಯಂಕಾಲ 6 ಗಂಟೆ ಆಗೈತೆ ನೋಡ್ರಿ. ಚಹಾ ಮಾಡಾಕತ್ತೀನಿ. ಚಹಾ ಮಾಡ್ಬೇಕಂಥೇಳಿ ಇದು ನಾನು ಚಹಾ ಪುಡಿ ಯಾವಾಗಾದ್ರೂ ಶರ್ಬತ್ ಮಾಡ್ಬೇಕಂತೇಳಿ ಪುಡಿ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಏಲಕ್ಕಿದು ಹಾಕಿ ಅದನ್ನೇ ಈಗ ನಾನು ಚಹಾ ಮಾಡಕ್ಕಂತೇಳಿ ಹಾಕಕತ್ತೀನಿ. ಈ ಥರ ನಾವು ಸಕ್ಕರೆ ಪುಡಿ ಮಾಡಿ ಇಡೋದ್ರಿಂದ ನಮ್ಗೆ ಯಾವಾಗ ಬೇಕಾದಾಗ ನಾವು ಶರ್ಬತ್ ಅದು ಮಾಡಿ ಕುಡಿಯೋಕೆ ಈಸಿ ಆಗ್ತೈತಿ ಮತ್ತು ನಾವು ಲಘುನು ಮಾಡ್ಕೋಬಹುದು ರೀ. ಹಾಗಾಗಿ ನಾನು ಯಾವಾಗೂ ಶರ್ಬತ್ ಮಾಡ್ಬೇಕಂತಂದ್ರೆ ಸಕ್ಕರೆ ಪುಡಿ ಮತ್ತು ಅದ್ರೊಳಗೆ ಒಂದೆರಡು ಏಲಕ್ಕಿ ಮಿಕ್ಸ್ ಮಾಡಿ ಇಟ್ಟಿರ್ತೇನೆ ನೋಡಿರಿ. ಚಹಾ ಅದು ಕುಡ್ದಾತು. ಮತ್ತು ಶ್ರೀಹಾನು ಹಾಲು ಬಿಸ್ಕಿಟ ತಿನ್ನಾಕತ್ತಾನ ರೀ. ಸ್ಕೂಲಿಂದ ಬಂದ ಬರೀ ಆಟ ಆಡ್ದ ಮಾಡ್ತಾನವ. ಯಾಕಂತಂದ್ರೆ ಮುಂಜಾನೆನೂ ಸ್ವಲ್ಪ ಅಭ್ಯಾಸದ ಮಾಡಿ ಹೋಗ್ತಾನೋ, ಮತ್ತು ಸ್ಕೂಲಿಂದ ಬಂದು ಸ್ವಲ್ಪ ಆಟ ಆಡ್ತಾನೋ. ಆಟ ಆಡಿದ್ಮೇಲೆ ಹಾಲು ಮತ್ತು ಬಿಸ್ಕಿಟ್ ತಿಂದು ನೋಡಿರಿ. ನಾನು ಮೀನ ಏನು ತೋರಿಸಿದ್ನಿ ನೋಡಿರಿ, ಫ್ರಿಜ್ದೊಳಗೆ ಒಂದು 5 ಮೀನ ಇದ್ದವು ರೀ ಅವ. ಈಗ ಅವನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೇನಿ. ಬರ್ರಿ ಫ್ರೆಂಡ್ಸ್, ನಾನು ಹೊಸ ಥರ ಮೀನು ಪಲ್ಯ ಮಾಡೇನಿ ಇವತ್ತು. ಯಾಕಂತಂದ್ರೆ ನಾನು ಯಾವಾಗ ಒಂದು ಒಮ್ಮೆಲೆನೇ ಎಲ್ಲ ಮಿಕ್ಸ್ ಮಾಡಿ ಕಲಸಿ ಇಟ್ಬಿಡ್ತೇನೆ. ಬಟ್ ಇವತ್ತು ಒಗ್ಗರಣೆ ಕೊಟ್ಟೇನಿ ಮೀನಕ್ಕೆ. ಯಾವ ಥರ ಮಾಡೇನಿ ತೋರಿಸ್ತೇನೆ ನೋಡಿರಿ. ಇದು ನಮ್ಮವ್ವ ಮಾಡೋ ಸ್ಟೈಲ್ ರೀ. ನಮ್ಮವ್ವ ಹಿಂಗೆ ಮಾಡ್ತಾಳೆ ರೀ ಮೀನಿನ ಪಲ್ಯ. ಫ್ರೆಂಡ್ಸ್, ನಾನಿಲ್ಲಿ ಏನೇನು ತೊಗೊಂಡೇನಪ್ಪ ಅಂತಂದ್ರೆ ಹಸಿ ಕೊಬ್ಬರಿ ತೊಗೊಂಡೇನಿ ನೋಡಿರಿ, ಒಂದು ಅರ್ಧ ಬಟ್ಲದಷ್ಟು ಐತ್ರಿ. ಮತ್ತು ಪುಟಾಣಿ ತೊಗೊಂಡೇನಿ ರೀ. ಪುಟಾಣಿ ಅಂದ್ರೆ ಹುರಿಗಡ್ಲೆ ನೋಡಿರಿ, ಸ್ವಲ್ಪ ತೊಗೊಂಡೇನಿ. ಜೀರಿಗೆ ಸ್ವಲ್ಪ ತೊಗೊಂಡೇನಿ, ಮತ್ತು ಕೊತ್ತಂಬರಿ, ಮತ್ತು ಒಂದೆರಡು ಸ್ವಲ್ಪ ಸ್ವಲ್ಪನ ಒಂದೆರಡು ಹಸಿ ಎಲ್ಲ ತೊಗೊಂಡೇನಿ ನೋಡಿರಿ. ಹುರಿಗಡಲೆ ನಾನು ಮತ್ತು ಕೊತ್ತಂಬರಿ, ಇದು ಹಸಿ ಅಲ್ಲ, ಜೀರಿಗೆ ಮತ್ತು ಹಸಿ ಕೊಬ್ಬರಿ. ಈಗ ಇದನ್ನೆಲ್ಲ ನಾನು ಮಿಕ್ಸರ್ ಮಾಡ್ಕೊಂಬರ್ತೇನೆ ರೀ. ಈಗ ನೋಡ್ಬೋದು ರೀ, ಇಷ್ಟ ಇಷ್ಟ ಅಂದರೆ ಸ್ವಲ್ಪ ನಾನು ಇದಕ್ಕೆ ಅಲ್ಲ ಹಾಕೇನಿ ರೀ. ಸ್ವಲ್ಪ ಬೇರೆ ಟೇಸ್ಟ್ ಇರಲಿ ಅಂಥೇಳಿ ನಮ್ಮವ್ವ ಮಾಡೋ ಥರ ಮಾಡೋಣ ಅಂಥೇಳಿ ಈಗ ಇದನ್ನೆಲ್ಲ ಮಿಕ್ಸರ್ ಮಾಡ್ಕೊಂಬರ್ತೇನೆ ನೋಡಿರಿ. ಸ್ವಲ್ಪ ನೀರು ಹಾಕಿ, ಒಬ್ಬೊಬ್ರು ಇದಕ್ಕೆ ಟೊಮೆಟೊನೂ ಹಾಕ್ತಾರೆ, ಬಟ್ ನಮ್ಗೆ ಟೊಮೆಟೊ ಹಾಕಿದರೆ ಇಷ್ಟ ಆಗಂಗಿಲ್ಲ. ನಾನು ಟೊಮೆಟೊ ಹಾಕಿಲ್ಲ ರೀ ಇದಕ್ಕೆ. ಮತ್ತು ಹುಣಸೆಹಣ್ಣು ಹಾಕ್ತಾರೆ, ಮತ್ತು ಟೊಮೆಟೊ ಹಾಕ್ತಾರೆ. ನಮ್ಗೆ ಟೊಮೆಟೊ ಹುಣಸೆಹಣ್ಣು ನಾವೇನೂ ಹಾಕಂಗಿಲ್ಲ. ಏನಿದ್ರೂ ಮಾವಿನಕಾಯಿ ಸೋಲು ಹಾಕ್ತೀನಿ. ಇಲ್ಲಂತಂದ್ರೆ ಮತ್ತೊಂದು ಥರ ಸೋಲು ಅದಾವೆ ರೀ, ತೋರಿಸ್ತೀನಿ ಯಾವ ಥರ ಅದಾವು, ಅವನ್ನ ಹೆಂಗೆ ಹಾಕಬೇಕು ಅಂಥೇಳಿ.
ಫ್ರೆಂಡ್ಸ ನೋಡ್ರಿ, ನಾನಿಲ್ಲಿ ಎಲ್ಲ ಮಿಕ್ಸರ್ ಮಾಡ್ಕೊತ ಬಂದೀನಿ. ಎಕ್ದಮ್ಮ ಪೇಸ್ಟ್ ಆಗೈತ್ರಿ ಇದು ಕೊಬ್ಬರಿದು. ಫ್ರೆಂಡ್ಸ, ನಾನು ಸೋಲು ಅನ್ನತ್ತಿದ್ದೀನಿ ನೋಡ್ರಿ. ಇವ ಸೋಲು ನೋಡ್ರಿ ಯಾವ ಥರ ಅದಾವ ಅಂಥೇಳಿ. ಇವನ್ನ ನಾವು ಒಂದು 2-3 ವರ್ಷ ಆದ ಗಂಟ್ಲೇನು ಇಡ್ಬೋದು ರೀ. ಇದಕ್ಕೆ ಉಪ್ಪು ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡೇವೆ ನೋಡ್ರಿ ನಾವು ಫ್ರೆಂಡ್ಸ. ಇದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ, ಪ್ಯಾಟೆ ಒಳಗೂ ಸಿಗ್ತಾವ್ರಿ. ಈ ಕಡೆ ನಮ್ಮೂರ ಕಡೆ ಸಿಗ್ತಾವೆ ಪ್ಯಾಟೆ ಒಳಗೆ. ಹೆಚ್ಚಾಗಿ ಅಂತಂದ್ರೆ ಮಹಾರಾಷ್ಟ್ರ, ಗೋವಾ ಸೈಡ ಭಾಳ ಇರ್ತಾವೆ ರೀ. ಇವು ಸ್ವಲ್ಪ ಹುಳಿ, ಇದು ಆಮ್ಸೋಲ್ ರೀ. ಮತ್ತು ಇದು ಇನ್ನೊಂದು ಐತೆ ನೋಡ್ರಿ, ಇದು ಸೋಲ, ಇದು ಪೇಟೆ ಒಳಗೆ ಸಿಗ್ತಾವ್ರಿ ಇವ. ಇದು ಹುಳಿ ಬಿಟ್ಕೋತೈತಿ. ಈಗ ನನ್ನ ಹತ್ರ ಮಾವಿನಕಾಯಿ ಸೋಲು ಇಲ್ಲ ನೋಡ್ರಿ. ಹೋದ ವರ್ಷದ ಅಚ್ಚಿ ವರ್ಷ ನಾನು ಮಾವಿನಕಾಯಿ ಸೋಲು ಮಾಡಿದ್ನಿ, ಈ ಸಲ ಏನೂ ಮಾಡಿಲ್ಲ, ಎಲ್ಲ ಮುಗ್ದವ್ರಿ ಮಾವಿನಕಾಯಿ ಸೋಲ. ಅದಕ್ಕೆ ಇವಾಗ ಕೊಂಡು ತಂದಿದ್ದದ ನೋಡ್ರಿ. ಇವನ್ನ ನಾನು ಕ್ಲೀನಾಗಿ ತೊಳೆದು ಒಂದು 2 ಸಲ ಕ್ಲೀನಾಗಿ ತೊಳಿಬೇಕ್ರಿ. ತೊಳೆದು ನಾವು ಕುದಿಸ್ಕೋಬೇಕ್ರಿ ಇದನ್ನು. ಇಲ್ಲಿ ನಾನು ಕುದಿಸಿ ಇಟ್ಕೊಂಡೆ ನೋಡ್ರಿ. ಹಿಂಗೆ ಒಂದೆರಡು ಸಲ ಕ್ಲೀನಾಗಿ ತೊಳೆದೇನಿ. ಮತ್ತು ಅದ್ರದ್ದು ತಳಕ ಉಪ್ಪಾಗಲಿ ಮಣ್ಣಾಗಲಿ ಏನು ಇರ್ತೈತೆ ನೋಡಿ, ಅದನ್ನೆಲ್ಲ ಕಸ ಒಗೆದು ಒಂದೆರಡು ಮೂರು ಸಲ ತೊಳೆದಾದ್ಮೇಲೆ ಈ ಥರ ಕುದಿಸ್ಕೊಂಡೆ ನೋಡಿರಿ. ಮತ್ತು ಇವನ್ನ ನಾವು ಇದನ್ನ ರಸ ಎಲ್ಲ ಕಿವುಚಿ ತೊಗೋಬೇಕಾಗ್ತೈತಿ, ಎಲ್ಲ ಹಿಂಡ್ಕೋಬೇಕಾಗ್ತೈತಿ ರೀ. ಇದ್ರ ರಸ ಎಷ್ಟು ನಾವು ಹಿಂಡಿ ತೊಗೋತೇವೆ ನೋಡ್ರಿ, ಅಷ್ಟು ಇದ್ರದ್ದು ಹುಳಿ ಬಿಡ್ತೈತಿ ಫ್ರೆಂಡ್ಸ. ಇಲ್ಲಿ ನಾನು ನೋಡಿರಿ ಫಸ್ಟ್ ಟೈಮ್ ನಾನು ಮೀನದ ಪಲ್ಯಕ್ಕೆ ಒಗ್ಗರಣೆ ಕೊಡಾಕತ್ತೀನಿ. ಇಲ್ಲಾಂತಂದ್ರೆ ನಾನು ಬೇರೆ ಥರ ಮಾಡ್ತೇನೆ ರೀ. ಇದೇ ಸಲ ನಮ್ಮ ಮಮ್ಮಿ ಮಾಡೋ ಥರ ಮಾಡಾಕತ್ತೇನೆ ನೋಡಿರಿ. ಇಲ್ಲಿ ಎಣ್ಣೆ ಹಾಕೇನಿ ರೀ ನಾನು. ಮತ್ತು ಬೆಳ್ಳುಳ್ಳಿ ಒಂದು 3 ಎಸಳ ಸಿಪ್ಪೆ ಸುಲ್ದ ಸ್ವಲ್ಪ ಜಜ್ಜಿ ಹಾಕ್ಕೊಂಡೇನೆ ನೋಡಿರಿ ಫ್ರೆಂಡ್ಸ್ ನಾನಿಲ್ಲಿ. ಫ್ರೆಂಡ್ಸ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಬಟನ್ನ ಒತ್ತಿರಿ ಮತ್ತು ಆಲ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿರಿ. ಮತ್ತು ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಬರ್ತಾವು ಮತ್ತು ನನಗೊಂದು ಸಪೋರ್ಟ್ ಸಿಕ್ಕಂಗೆ ಆಗ್ತೈತಿ. ನೋಡ್ಬೋದು ರೀ, ಇಲ್ಲಿ ಅರ್ಶಿನ ಹಾಕಾಕತ್ತೀನಿ ನಾನು ಮೀನು ಪಲ್ಯಕ್ಕೆ. ಮೀನು ಪಲ್ಯ ಮಾಡ್ಬೇಕಾದ್ರೆ ಸ್ವಲ್ಪ ನಾವು ದಿಪ್ಪ ತಾಳ ಇದ್ರನ ತೊಗೊಂಡಿದ್ರೆ ಚಲೋ ಆಗ್ತೈತೆ ರೀ. ಮತ್ತು ನಾನು ಏನು ಮಿಕ್ಸರ್ ಮಾಡಿ ಇಟ್ಕೊಂಡೆ ನೋಡಿರಿ, ಅದನ್ನ ಪೇಸ್ಟ್ ಎಲ್ಲ ಇದಕ್ಕೆ ಹಾಕೇನಿ. ಬೆಳ್ಳುಳ್ಳಿ ಸ್ಮೆಲ್ ಅಂತೂ ಘಮ್ ಅಂತೈತಿ. ಏನು ಹೇಳ್ರಿ, ಬೆಳ್ಳುಳ್ಳಿ ಸ್ಮೆಲ್ಲ ಭಾಳ ಇಷ್ಟ ಆಗ್ತೈತಿ ಎಲ್ಲರಿಗೂ, ಘಮ್ ಅಂತ ವಾಸ ಬರ್ತೈತಿ. ಇದು ಸ್ಮೆಲ್ ನೋಡಿದ್ರೆ ನಮ್ಮ ಅವ್ವಂದು ನೆನಪಂದರೆ ಅಷ್ಟು ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ಬೇಕಾದ್ರನ ಅಷ್ಟು ಚಂದ ಬೆಳ್ಳುಳ್ಳಿ ಸ್ಮೆಲ್ ಬರ್ತೈತಿ. ಮತ್ತು ನಮ್ಮ ಅವ್ವನೂ ಇದೇ ಥರ ಮಾಡ್ತಾರೆ. ಅದಕ್ಕೆ ನಮ್ಮವ್ವ ಮಾಡೋ ಥರನ ಇವತ್ತು ನಾನು ಬಾಂಗ್ಡೆ ಮೀನು ಸಾರು ಮಾಡಿ ತೋರ್ಸಕತ್ತೇನೆ ನೋಡಿರಿ ಫ್ರೆಂಡ್ಸ. ಇಲ್ಲಿ ನಾನು ಅರ್ಶಿನ ಹಾಕ್ಕೊಂಡೇನಿ ಮತ್ತು ಖಾರ ಪುಡಿ ಹಾಕಾಕತ್ತೇನೆ ನೋಡಿರಿ. ನಮ್ಗೆ ಹೆಚ್ಚು ಕಡಿಮೆ ನಾವು ಖಾರ ಪುಡಿ ಮಾಡ್ಕೋಬೋದು ರೀ. ಯಾಕಂತಂದ್ರೆ ಒಬ್ಬರಿಗೆ ಖಾರ ಇಷ್ಟ ಆಗ್ತೈತಿ, ಒಬ್ರಿಗೆ ಖಾರ ಇಷ್ಟ ಆಗಂಗಿಲ್ಲ. ಆದ್ರೂ ಮೀನಿನ ಪಲ್ಯಕ್ಕೆ ಖಾರ ಆದ್ರನ ಚಂದ ಆಗ್ತೈತಿ. ಕಲರ್ ಎಷ್ಟು ಚಂದ ಕಾಣ್ಸಕತ್ತೈತಿ. ಕೊತ್ತಂಬರಿದು ಹಾಕೇನಿ ನೋಡಿರಿ, ಅದಕ್ಕೆ ಕಲರ ಮಸ್ತ್ ಕಾಣಕತ್ತೈತಿ.
ಇದನ್ನ ನಾನು ಮಸಾಲೆ ಖಾರ ಒಂದು ವರ್ಷ ಕೂಡಿಸಿ ಒಮ್ಮೆಗೆ ಸ್ಟೋರ್ ಮಾಡಿ ಇಟ್ಕೋತೀವಿ ರೀ. ಇದಕ್ಕೆ ಇದು ಏನು ನಾನು ಒಣ ಖಾರ ಹಾಕಿದ್ನಿ ನೋಡಿರಿ, ಅದಕ್ಕೆಲ್ಲ ಹಸಿ ಮಸಾಲೆ ಒಣ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಒಂದು ವರ್ಷ ನಾವು ಆರಾಮಾಗಿ ಕೂಡಿಸ್ಕೊಂಡು ಇಟ್ಕೋಬೋದು ರೀ ಫ್ರೆಂಡ್ಸ. ಮತ್ತು ನಾನು ಇಲ್ಲಿ ನೋಡಿರಿ ಉಪ್ಪು ಹಾಕಾಕತ್ತೀನಿ. ಇದು ಸ್ವಲ್ಪ ಕುದಿಲ್ರಿ. ಕುದ್ದಾದ್ಮೇಲೆ ಒಂದು ಸ್ವಲ್ಪ ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ನಾವು ಫ್ರೈ ಮಾಡ್ಕೋಬೇಕಾಗ್ತೈತೆ ರೀ ಇದನ್ನು. ನೋಡಿರಿ ಇಲ್ಲಿ ಬಾಂಗ್ಡೆ ಮೀನನ್ನು ತೊಳ್ದು ಇಟ್ಕೊಂಡೇನಿ. ಮತ್ತು ಇದ್ರೊಳಗೆ ಒಂದೊಂದೊಂದೊಂದು ಪೀಸ್ ಹಾಕೋತೀನಿ. ಮತ್ತು ನಮ್ಗೆ ತಿಕ್ಕ ಗ್ರೇವಿ ಆದರೂ ಮಾಡ್ಕೋಬೋದು, ಅಥವಾ ನಮ್ಗೆ ತಿಳು ರಸಮ್ ಥರ ಆದ್ರೂ ಮಾಡ್ಕೋಬೋದು ರೀ. ಬಟ್ ರಸಮ್ ಅಷ್ಟು ತಿಳು ಸರಿ ಅನ್ಸಂಗಿಲ್ಲ, ಸ್ವಲ್ಪ ತಿಕ್ಕಾಗಿದ್ರನ ಓಕೆ ರೀ. ಮತ್ತು ರೊಟ್ಟಿ ಮತ್ತು ಅನ್ನ ಜೊತೆ ಭಾಳ ಕಾಂಬಿನೇಷನ್ ಇರ್ತೈತಿ. ಈ ಥರ ನೀವು ಟ್ರೈ ಮಾಡಿ ನೋಡಿರಿ, ಭಾಳ ಟೇಸ್ಟಿಯಾಗಿರ್ತೈತಿ. ನೋಡ್ಬೋದು ಇಲ್ಲಿ ನಾನು ಏನು ಸೋಲದಾವ ಅಂತ ಅನ್ನೋದಿದ್ನ ನೋಡಿರಿ, ಅವನ್ನೆಲ್ಲ ಇದನ್ನ ಹುಳಿ ರಸ ಎಲ್ಲ ಇದ್ರೊಳಗೆ ಹಿಂಡಿ ಕ್ಲೀನಾಗಿ ಹಾಕಾಕತ್ತೇನೆ ನೋಡಿರಿ. ಇದು ಮೀನು ಒಂದು ಎರಡು ಕುದಿ ಕುದ್ರೆ ಸಾಕ್ರಿ ಫ್ರೆಂಡ್ಸ, ಭಾಳ ಟೇಸ್ಟಿಯಾಗಿ ಮತ್ತು ಪರ್ಫೆಕ್ಟಾಗಿ ಮೀನು ಪಲ್ಯ ರೆಡಿ ಆಗ್ತೈತಿ. ಇದಕ್ಕೆ ನಾನು ಒಂದು ಸ್ವಲ್ಪ ಅಂದ್ರೆ ಇದು ನೋಡ್ಕೊಂಡು ಇದು ಏನು ಹುಳಿ ರಸ ಐತೆ ನೋಡಿರಿ, ಅದನ್ನೆಲ್ಲ ನಾನು ಕ್ಲೀನಾಗಿ ಹಿಂಡ್ಕೊಂಡು ಇದಕ್ಕೆ ಹಾಕಾಕತ್ತೇನೆ ರೀ ಫ್ರೆಂಡ್ಸ. ಇದು ಹಾಕೋದ್ರಿಂದ ಹುಳಿ ಹಾಕೋದ್ರಿಂದ ಭಾಳ ಟೇಸ್ಟಿಯಾಗಿರ್ತೈತಿ. ಬಟ್ ಹುಣಸೆ ಹಣ್ಣಿದ ಟೇಸ್ಟ್ ಬೇರೆ ಇರ್ತೈತಿ, ಇದ್ರದ್ದು ಟೇಸ್ಟ್ ಬೇರೆ ಇರ್ತೈತಿ. ಇದು ಮಹಾರಾಷ್ಟ್ರ ಮತ್ತು ಗೋವಾ ಕಡೆ ಭಾಳ ಇರ್ತೈತಿ ರೀ ಫ್ರೆಂಡ್ಸ. ಈ ಕಡೆ ನಮ್ಮ ಬೆಳಗಾವಿ ಅಂದ್ರೆ ಮಹಾರಾಷ್ಟ್ರ ಬೌಂಡ್ರಿ ಆಗ್ತೈತೆ ನೋಡಿರಿ. ಈ ಕಡೆ ಪೇಟೆ ಹೋಗೋದು ಬಂದಿರ್ತಾವೆ ರೀ. ಇದನ್ನ ನಾವು ತೊಗೊಂಡು ಬಂದು ಸ್ಟೋರ್ ಮಾಡಿ ಇಟ್ಕೋತೀವಿ ರೀ ಫ್ರೆಂಡ್ಸ. ನೋಡಿರಿ ಇದು ಮೀನ ಒಂದು ಅಥವಾ ಎರಡು ಕುದಿ ಕುದಿಲ್ರಿ, ಇದನ್ನ ಹಂಗೆ ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೇನೆ. ನಮ್ಗೆ ಎಷ್ಟು ಬೇಕಷ್ಟ ನಾವು ನೋಡಿ ನೀರು ಹಾಕೋಬೋದು ರೀ. ಮತ್ತು ನಾನು ಅದ್ರೊಳಗೆ ಏನು ಹುಳಿ ಇದ್ದಿತ್ತಂದು ನೋಡಿರಿ, ಅದ್ರೊಳಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕಿ ಹಿಂಡಿ ರಸ ಎಲ್ಲ ಇದಕ್ಕೆ ಹಾಕೇನಿ. ಈಗ ನೋಡಿರಿ ಫ್ರೆಂಡ್ಸ, ಕುದಿ ಹತ್ತಾಕತೈತಿ.
ಫ್ರೆಂಡ್ಸ್, ಫ್ರಿಜ್ ನಾನು ಬೆಳಗಾವ್ದೊಳಗೆ ತೊಗೊಂಡೇನಿ ನೋಡಿರಿ. ನಾನು ಏನಿದ್ರೂ ಈಗ ಹರ್ಷದೊಳಗೆ ತೊಗೋತೀನಿ. ಯಾಕಂತಂದ್ರೆ ನಾನು ಏನು ಮಿಕ್ಸರ್ ತೊಗೊಂಡಿದ್ದೆ ನೋಡಿರಿ, ಅದು ಹರ್ಷೊಳಗೆ ತೊಗೊಂಡೇನಿ. ಮತ್ತು ಫ್ರಿಜ್ನು ಅಲ್ಲೇ ತೊಗೊಂಡೆ ನೋಡಿರಿ. ಫ್ರಿಜ್ಗೆ ಟೋಟಲಿ ಅಮೌಂಟ್ ಬಂದು ಮನೆಗೆ ಬಂದು ಹತ್ಬೇಕಾದ್ರೆ 22,000 ಬಿತ್ತು ನೋಡಿರಿ ಫ್ರೆಂಡ್ಸ. ಯಾಕಂತಂದ್ರೆ ಗಾಡಿ ಚಾರ್ಜ್ ಆಗಲಿ ಮತ್ತು ಇದು ಫ್ರಿಜ್ ಕಲರ ಭಾಳ ಚಂದ ಐತಿ. ಮತ್ತು ನಮ್ಗೆ ಎಷ್ಟು ಸಣ್ಣದ ಅಂಥೇಳಿ ತೊಗೊಂಡೇನಿ ನೋಡಿರಿ ಫ್ರೆಂಡ್ಸ. ಸಣ್ಣದಂದ್ರೂ ಭಾಳ ಸಣ್ಣದಿಲ್ಲ, 207 ಲೀಟ್ರ್ ಅಂತಂದ್ರೂ ಹೈಟ್ ಐತಿ, ಚಂದ ಐತಿ. ಮತ್ತು ಆರಾಮಾಗಿ ನಾವು ಫ್ರಿಜ್ ಒಳಗೆ ನಾವು ಸ್ಟೋರ್ ಮಾಡಿ ತರಕಾರಿ ಅದು ಇಟ್ಕೋಬಹುದು. ಇದೊಂದು ಖುಷಿ ಆಗ್ತೈತಿ. ಯಾಕಂದ್ರೆ ನಾನು ಹೋದ ವರ್ಷ ಅಂದ್ಕೊಂಡಿದ್ದೆ ದೀಪಾವಳಿಗೆ, ಬಟ್ ಹೋದ ವರ್ಷ ತೊಗೊಳಕ್ಕಾಗಲಿಲ್ಲ ಅಂಥೇಳಿ ಈ ವರ್ಷ ತೊಗೊಂಡೆ ನೋಡಿರಿ. ಫ್ರಿಜ್ದೊಳಗೆ ನನಗೆ ಏನು ಗಿಫ್ಟ್ ಬಂದೈತೆ ಅಂತೇಳಿ ಅದು ತೋರಿಸ್ತೇನೆ ನಾನು ಫ್ರೆಂಡ್ಸ್. ನೋಡ್ಬೋದು ರೀ, ಮೀನದ ಪಲ್ಯ ಮಸ್ತಾಗಿ ರೆಡಿ ಆಗೈತಿ. ಮತ್ತು ನಮ್ಮ ಅಜ್ಜಿ ಮೀನದ ಪಲ್ಯ ತಿನ್ನಂಗಿಲ್ಲ, ಅದಕ್ಕೆ ಅವ್ರಿಗೆ ತತ್ತಿ ಪಲ್ಯ ಮಾಡಕತ್ತೀನಿ ನೋಡಿರಿ. ಬುರ್ಜಿ ಮಾಡ್ತೀನಿ ಅವ್ರಿಗೆ, ಜಸ್ಟ್ ಒಂದು ತತ್ತಿ ಬುರ್ಜಿ ಮಾಡ್ತೀನಿ ರೀ. ಯಾಕಂತಂದ್ರೆ ಒಂದು ಟೈಮ್ ತಿಂತಾರೆ, ಒಂದೇ ಟೈಮ ಮತ್ತು ಒಬ್ಬರಿಗೆ ತತ್ತಿ ಬುರ್ಜಿ ಅಂದ್ರೆ ಆಗ್ತೈತಿ. ಯಾಕಂದ್ರೆ ನಾವೆಲ್ಲರೂ ಮೀನ ತಿಂತೇವೆ, ಅವ್ರು ಮೀನ ತಿನ್ನಂಗಿಲ್ಲ ಅಂಥೇಳಿ ತತ್ತಿ ಬುರ್ಜಿ ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ. ತತ್ತಿ ಬುರ್ಜಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕೇನಿ, ಯಾಕಂತಂದ್ರೆ ಅವ್ರಿಗೆ ಹೆಚ್ಚು ಎಣ್ಣೆನೂ ಇಷ್ಟ ಆಗಂಗಿಲ್ಲ. ಸ್ವಲ್ಪ ಎಣ್ಣೆ ಹಾಕೇನಿ ಮತ್ತು ಒಂದು ಸಣ್ಣ ಸಣ್ಣ ಎರಡು ಉಳ್ಳಾಗಡ್ಡೆ ಹಾಕೇನಿ, ಟೊಮೆಟೊ ಹಾಕೇನಿ ನೋಡಿರಿ. ಇದು ಸ್ವಲ್ಪ ಫ್ರೈ ಆಗಲಿ ರೀ ಇದು ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಕೊತ್ತಂಬರಿ ರೀ. ಮತ್ತು ಏನಿದ್ರು ನಾವು ವಯಸ್ಸಾದವ್ರಿಗೆ ಭಾಳ ಆಯ್ಲಿ ಫುಡ್ಡ ಮತ್ತು ಖಾರ ಏನೂ ನಡೆಯಂಗಿಲ್ಲ ನೋಡಿರಿ. ಯಾಕಂತಂದ್ರೆ ಹೆಲ್ತ್ ಪ್ರಾಬ್ಲಮ್ ಅದು ಇದ್ದಿರ್ತಾವೆ, ಹಾಗಾಗಿ ಅವ್ರು ಅಷ್ಟು ಇಷ್ಟಪಡೋಂಗಿಲ್ಲ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ, ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಖಾರ, ಮತ್ತು ಈಗ ಮೊದಲಿನಂಗೆ ಅವ್ರು ಹೆಚ್ಚು ಖಾರ ತಿನ್ನೋಂಗಿಲ್ಲ, ಅದಕ್ಕೆ ಸ್ವಲ್ಪ ಖಾರ ಹಾಕ್ತೀನಿ ರೀ ನಾನು. ಮತ್ತು ಸ್ವಲ್ಪ ಅರಿಶಿನ ಹಾಕಿದ್ದೀನಿ ನೋಡಿರಿ ಫ್ರೆಂಡ್ಸ. ಹೊಸ ಫ್ರಿಜ್ಜ ಹೆಂಗೆ ಅನ್ನಿಸ್ತು ಮತ್ತು ಕಮೆಂಟ್ ಮಾಡಿ ಹೇಳ್ರಿ. ಸ್ವಲ್ಪ ಉಪ್ಪು ಹಾಕೇನಿ ನೋಡಿರಿ. ಮತ್ತು ಸ್ವಲ್ಪ ಒಣ ಖಾರ ರೀ. ಖಾರ ಭಾಳ ಇಷ್ಟಪಡಂಗಿಲ್ಲ ಅಂಥೇಳಿ ಸ್ವಲ್ಪ ಹಾಕೇನಿ ನೋಡಿರಿ ಫ್ರೆಂಡ್ಸ. ಬೆಳಗಿನ ರೊಟ್ಟಿ ಅದಾವೆ ರೀ, ಮತ್ತೀಗೇನು ರೊಟ್ಟಿ ಮಾಡಂಗಿಲ್ಲ. ಇನ್ನೂ ಸನಿಗ ಡ್ಯಾಡಿ ಬಂದಿಲ್ಲ. ಶ್ರೀಹಾನ್ ಅಂತೂ ಮನ್ಕೊಂಡಾನು ಅವ, ಏನೂ ಊಟ ಮಾಡ್ದಾನ ರೀ. ಸ್ವಲ್ಪ ಅತ್ತಾದ್ಮೇಲೆ ಮನ್ಕೊಂಡ್ಬಿಟ್ರಿ ಅವ. ಮತ್ತು ಎಬ್ಸಾಕತ್ರನು ಈಗ ಅವ ಏಳಂಗಿಲ್ಲ. ಈಗ ಅವ್ರ ಡ್ಯಾಡಿ ಬಂದಗಳೇನ ಹೇಳ್ತಾನೆ ನೋಡ್ಬೇಕು ರೀ. ಈಗ ಬುರ್ಜಿ ಅದು ರೆಡಿ ಆಯ್ತು ನೋಡಿರಿ. ಅವ್ರ ಡ್ಯಾಡಿ ಬಂದಮೇಲೆ ಅವ್ರಿಗೆ ಊಟ ಕೊಡ್ತೀನಿ. ಮತ್ತು ಈಗ ಟೈಮ ನೈಟ್ 9 ಗಂಟೆ ಆಗೈತಿ. ಮತ್ತು ಅಮ್ಮನೂ ಹಸ್ದಿರ್ತಾರೆ ರೀ, ಹಾಗಾಗಿ ನಾನು ಮತ್ತು ಅವರ ಕೂಡಿ ಊಟ ಮಾಡ್ತೀವಿ ಫ್ರೆಂಡ್ಸ.
ಸನಿಕಾಗೂ ಡ್ಯಾಡಿನೂ ಅವರ ಹಳ್ಳಿಯೊಳಗೆ ಹೋಗ್ಯಾರ, ಪೇಷಂಟ್ ಐತೆ ಅಂಥೇಳಿ. ಹಾಗಾಗಿ ನಾನು ಮತ್ತು ನಮ್ಮಮ್ಮ ಅಷ್ಟು ಊಟ ಮಾಡತ್ತೀವಿ ನೋಡಿರಿ ಫ್ರೆಂಡ್ಸ್. ಫ್ರಿಜ್ ಒಳಗೆ ಏನು ಗಿಫ್ಟ್ ಬಂದಿತ್ತಪ್ಪ ಅಂತ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ನಾನು ದೀಪಾವಳಿಗೆ ತೊಗೊಂಡೆ ನೋಡಿರಿ ಫ್ರಿಜ್ಜ. ಅದಕ್ಕೆ ಅದ್ರ ಜೊತೆ 3 ಸ್ಟೀಲ್ ಭಾಂಡೆ ಬಂದ ನೋಡಿರಿ. 1 ಲೀಟ್ರದೈತಿ, 1000 ml ಮತ್ತು 1500 ml, 2300 ml stainless steel gift ಬಂದೈತೆ ನೋಡಿರಿ. ಮತ್ತು ಸ್ಟೀಲ್ ಅಂತೂ ಭಾಳ ಕ್ವಾಲಿಟಿ ಚಲೋ ಅದಾವೆ ರೀ. ನೋಡ್ಬೋದು ರೀ ಯಾವ ಥರ ಅದಾವ ಅಂತೇಳಿ. ಭಾಳ ದಪ್ಪ ಅದಾವೆ ರೀ ನೋಡೋಕೆ, ಮತ್ತು ಕೈ ಒಳಗೂ ಭಾಳ ವಜನ್ ಅದಾವೆ ರೀ ಇವು. ನೋಡ್ಬೋದು ಫ್ರೆಂಡ್ಸ್ ಯಾವ ಥರ ಅದಾವ ಅಂಥೇಳಿ. ರೌಂಡ್ ಶೇಪ್ ಅದಾವೆ ರೀ ಇವೆಲ್ಲ. ನೋಡ್ರಿ ಇದು ಫ್ರೆಂಡ್ಸ, ಭಾಳ ಚಂದ ಅದಾವ ರೀ ನೋಡೋಕೆ, ಯೂಸ್ ಆಗ್ತಾವೆ ರೀ. ಯಾಕಂತಂದ್ರೆ ನಾನು ಲಾಸ್ಟ್ ಟೈಮ ಗಣಪತಿದೊಳಗೆ ಹರ್ಷದೊಳಗನ ಮಿಕ್ಸರ್ ತೊಗೊಂಡಿದ್ದೆ ನೋಡಿರಿ. ಮಿಕ್ಸರ್ ತೊಗೊಂಡಾಗ ಆವಾಗ ಕಡಾಯಿ ಬಂದಿತ್ತು ರೀ. ಎಗ್ಗು ಬಟ್ಟ ಕಡಾಯಿ ಇತ್ತು. ಹೋದ ವರ್ಷ ಈಗ ಹೋದ ಸಲ ನಾನು ಕಡಾಯಿ ತೊಗೊಂಡೇನಿ ಮಿಕ್ಸರ್ ಜೊತೆ. ಇದು ಬೇಡ ಅಂಥೇಳಿ ನಾನು ಇವಾಗ 3 ಭಾಂಡೆ ಇರಲಿ ಅಂಥೇಳಿ 3 ಭಾಂಡೆ ತೊಗೊಂಡೇನಿ ನೋಡಿರಿ. ವಿಡಿಯೋ ಹೆಂಗೆ ಅನಿಸ್ತು ಮತ್ತು ಹೊಸ ಫ್ರಿಜ್ಜ ಮತ್ತು ಈ ವಿಡಿಯೋ ಹೆಂಗೆ ಅನಿಸ್ತು ಮತ್ತು ನಾನು ಮಾಡಿದಂತಹ ಬಾಂಗ್ಡೆ ಮೀನು ಸಾರು ನೀವು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿರಿ. ಮತ್ತು ನಾನು ಮಾಡಿದಂಥ ಬಾಂಗ್ಡೆ ಮೀನು ಸಾರು ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. Thank you.